ತಾಯಿ ಬಗ್ಗೆ ಒಂದಷ್ಟು ಕಡೆ ಮಾತಾಡಿದ್ರಿ. ತಾಯಿ ಅಂದರೆ ಭಾಳ ಪ್ರೀತಿ, ತುಂಬ ಸಪೋರ್ಟಿವು. ಒಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ರಿ, ಈಗ ಯಾರಿಗೋ ಹೋಗಿ ಚುಚ್ಬಿಟ್ರೆ ತಾಯಿ ಪೊಲೀಸ್ನವ್ರು ಬಂದ್ಬಿಟ್ಟು ಕೇಳಿದ್ರೆ ಏನೋ ಗೊತ್ತಾಗಿಲ್ಲ ಮಗ ಚುಚ್ಬಿಟ್ಟೈತೆ ಬಿಡಿ ಅಂತಾರೆ ಅಂತ. ಅಷ್ಟು ಪ್ರೀತಿ ತಾಯಿ ಅಂತ ಅಂದರೆ ಅವ್ರಿಗೂ ನಿಮ್ಮನ್ ಕಂಡ್ರೆ ಅದೇ ಅವ್ರಿಗೆ
ನಮಗಲ್ಲ, ತಾಯಿ ಅಂದರೆ ಯಾರು ಪ್ರೀತಿ ಇರಲ್ಲ. ತಾಯಿನ ಪ್ರೀತಿ ಮಾಡದೆ ಹೋದನು ಮನುಷ್ಯನೇ ಅಲ್ಲ ಅವನು. ನಾನು ಹೇಳೋದು, ತಾಯಿ ತಂದೆನ ಪ್ರೀತಿ ಮಾಡದೆ ಹೋದನು ನೀನು ಮನುಷ್ಯನೇ ಅಲ್ಲ. ದುಡ್ಡು ಕಾಸು ಇವತ್ತು ಬರುತ್ತೆ ಹೋಗುತ್ತೆ ಅನ್ನೋದು ಕಾರಣ ಅವ್ರು ತಾನೇ. ಅವರು ನಿನಗೆ ದರೆ ತಂದ ಮೇಲೆ ನೀನು ದುಡ್ಡು ಕಾಸು ನೋಡ್ತಾ ಇರೋದು ಅಲ್ವಾ? ಸೊ ನಾನು ಹೇಳೋದು, ಒಬ್ಬ ಬಂದು ಎದುರುಗಡೆ ಹಿಂಗೆ ಹಿಂಗೆ ಎದುರುಗಡೆ ಪೊಲೀಸ್ ಎದುರುಗಡೆ ನಿಂಗೆ ಚುಚ್ಚಿದ್ರು ಮಗನ್ ಎಲ್ಲರೂ ಇವ್ನು ಚುಚ್ಚ ಇವ್ನು ಚುಚ್ಚ ಇವ್ನು ಚುಚ್ಚ ಅಂತ ಹೇಳ್ಬೋದು. ಬಟ್ ತಾಯಿ ಮಾತ್ರ ಚುಚ್ಚೋನಂಗೆ ಗೊತ್ತಿದ್ರು, ಬುದ್ಧಿ ಬುದ್ಧಿ ತಪ್ಪಾಯ್ತು ಬುದ್ಧಿ, ಅವನಿಗೆ ಗೊತ್ತಿಲ್ದಂಗೆ ಚುಚ್ಬಿಟ್ಟವನೆ, ಅವನಿಗೆ ಗೊತ್ತಾಯ್ಕಿಲ್ಲ ಅದಕ್ಕೆ ಚುಚ್ಬಿಟ್ಟವನೆ, ಬಿಟ್ಟು ಬಿಡಿ ಬುದ್ಧಿ ಅಂತೇಳಿ ಹೊರ್ತು ನನ್ನ ಮಗ ಚುತ್ತ ಕರ್ಕೋಗಿ ಅನ್ನಲ್ಲ. ಯಾಕೆಂದ್ರೆ ತಾಯಿ ಕರಳು ಹಂಗೆಯ.
ಎಷ್ಟು ಸಪೋರ್ಟಿವ್ ಆಗಿ ನಿಂತಿದ್ದಾರೆ ನಿಮ್ಮ ಬೆನ್ನ ಹಿಂದೆ ಈಗಲೂ ಕೂಡ.
ಅಯ್ಯೋ ಸ್ಟಾರ್ಟಿಂಗ್ ಸಪೋರ್ಟಿಂಗ್ ಇಲ್ಲ.
ಹೌದಾ? ಓ, ಹಂಗಿದ್ರೆ ನಿಮ್ದು ಒಬ್ರದೇ?
ಇಲ್ಲ ಇಲ್ಲ, ಸ್ಟಾರ್ಟಿಂಗು ಸಪೋರ್ಟಿಂಗ್ ಇಲ್ಲ ಅನ್ನೋದಕ್ಕೆ ನಮ್ಮ ತಂದೆ ಜಾಸ್ತಿ ಸಪೋರ್ಟ್ ಮಾಡಿದ್ದು.
ಓಕೆ.
ಏಯ್ ನಾನು ಇನ್ನೂ ಸತ್ತಿಲ್ಲ ಬದುಕೀನಿ, ಓಲಾ ಏನು ಬೇಕು ಮಾಡೋಲ್ಲ ಅಂಥೇಳಿ 50 ರೂಪಾಯಿ ಕೊಟ್ಟು ಕಳಿಸಿದ್ದು ಬೆಂಗಳೂರಿಗೆ.
50 ರೂಪಾಯಿ ತೊಗೊಂಡು ಬೆಂಗಳೂರು ಬಂದಿರೋದು.
ಅದು ಗೋಲ್ಕ ಹೊಡೆದ್ಬಿಟ್ಟು ಅವರು ಮಣ್ಣಿನ ಕುಡ್ಕೆಯಲ್ಲಿ ಗೋಲ್ಕದಲ್ಲಿ 5-5 ರೂಪಾಯಿ ಕಾಯಿನ್ ಹಾಕೋರು. ಅದನ್ನು ಹೊಡೆದು 55 ರೂಪಾಯಿನೂ ಇತ್ತು, ಅದನ್ನು ತೆಗೆದು ಕೊಡ್ತು. ನಾನು ತಾವಿಲ್ಲ, ನಂಗೆ ಆ್ಯಕ್ಚುಲಿ ನಿಮ್ಗೆ ಇನ್ನೊಂದು ಹೇಳ್ತೀನಿ, ನಮ್ಮ ತಂದೆ ಚುಂಚನಕಟ್ಟೆ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಿದ್ದು. ನಾನು SLC ಇದ್ದಾಗಲೇ ಫ್ಯಾಕ್ಟ್ರಿ ನಿಂತೋಯ್ತು. ನಮ್ಮಪ್ಪಂಗೆ ಇನ್ಯಾವುದು ಕೆಲಸ ಬರಲ್ಲ. ಸೊ ಚುಂಚನಕಟ್ಟೆ ಫ್ಯಾಕ್ಟ್ರಿ ನಿಂತಾಗ ನನ್ನ ಮಕ್ಕಳಿಗೆ ನಾನು ಕೆಲಸ ಮಾಡ್ತಾಯಿಲ್ಲ ಅನ್ನೋದು ಗೊತ್ತಾಗಬಾರ್ದು ಅಂತೇಳಿ ಬಂದು ಊರಲ್ಲಿದ್ದರು. ಊರಲ್ಲಿ ಸೊಸೈಟಿ ಅಕ್ಕಿ ಬಂದ ತಕ್ಷಣ ತಗೊಳ್ಳೋದು, ಅದನ್ನು ತಂದು ಹಾಕೋದು. ಅಲ್ಲಿ ಎಜುಕೇಷನ್ ಮಾಡ್ತಿದ್ದೆ ನಾನು ಚುಂಚನಕಟ್ಟೆ ಶ್ರೀರಾಮ್ಪುರದಲ್ಲಿ. ತಂದಲ್ಲಿ ಹಾಕ್ಬಿಟ್ಟು ಇಲ್ಲಿ ಅಲ್ಲಿ ಇಲ್ಲಿ 100-200 ರೂಪಾಯಿ ನಮ್ಮ ಅಜ್ಜಿ ತೀರೋದ್ರು. ಅವರು ತಗೊಳ ಮಕ್ಕಳು ನೋಡ್ಕೊಬರ್ಬೇಕು ಅಂತ ಕಾಸು ಕೊಟ್ಟರೆ ಬರೋದು. ಯಾಕಂದರೆ ಇಲ್ಲಿ ಮಕ್ಳ ಎದುರುಗಡೆ ಕೆಲಸ ಮಾಡ್ತಾಯಿಲ್ಲ ಅಂತ ಗೊತ್ತಾದರೆ ಮಕ್ಕಳು ಕೇವಲವಾಗಿ ನೋಡ್ಬಿಡ್ತಾರೆ, ನಮ್ಮಪ್ಪನ ಕೆಲಸ ಇಲ್ಲ ಕೆಲಸ ಇಲ್ಲ ಅನ್ನೋದು ಕೇವಲ ಆಗಬಾರ್ದು, ಅದು ಆ ಕಷ್ಟ ಗೊತ್ತಾಗಬಾರ್ದು ಅಂತ ಒಂದು ದಿನ ನಮ್ಮಪ್ಪ ನನ್ನ ಕೆಲಸ ಫ್ಯಾಕ್ಟ್ರಿ ನಿಂತೋಗೋದೇನು ತೋರಿಸಿಲ್ಲ. ಏನು ತಿಂತೀವಿ ಉಣ್ತೀವಿ ಅಂತ ಎಲ್ಲ ಚೆನ್ನಾಗಿ ತಿನ್ಕೊಂಡು ತಿನ್ನಿಸಿ ಉಣ್ಸಿನೇ ಬೆಳೆಸಿದ್ದು. ಒಂದು ಏಟು ಹೊಡೆದಿಲ್ಲ, ಒಂದು ಸರಿ ಹೊಡೆದಿದ್ದು ತೊಡೆಗೆ. 5 ಬೆಳ್ಳು ಬಂದ್ಬಿಟ್ಟು, 5 ಬೆಳ್ಳು ಬಂದದ್ದು ಅವತ್ತು ಹೊಡೆದದ್ದು. ಇನ್ಯಾವ ಅದಾದಮೇಲೆ ಹೊಡೆದಿಲ್ಲ ನಮ್ಮಪ್ಪ. ಸೊ ಆ ಟೈಮಲ್ಲಿ ಫ್ಯಾಕ್ಟ್ರಿ ನಿಂತೋದಾಗ ನನಗೆ ಇಲ್ಲಿ ಬರಬೇಕು ಅನ್ನೋ ಆಸೆ, ಮಜಾ ಬರುತ್ತೆ ಸೆಲೆಕ್ಟ್ ಆಗದೆ ಕಾಸಿಲ್ಲ. ಅವಾಗ 50 ರೂಪಾಯಿ ಗೋಲ್ಕ ಹೊಡೆದ್ಬಿಟ್ಟು ಕೊಟ್ಟರು. ಓಲ ನಾನೇನು ಏನಾರು ಮಾಡ್ಕೊಬ ಅಂತ. ಬಟ್ ನಮ್ಮ ತಾಯಿ ಆಸೆ ಏನು ಅಂದರೆ, ಮಗ ಒಂದೇನೋ ಒಂದು 10,000 15,000 ಬರೋದು ಒಂದು ಕೆಲಸ ನೋಡ್ಕಲ್ಲ ಮಗ, ಯಾಕೆಂದರೆ ತಿಂಗ್ಳಿಗೆ 15,000 ಬರ್ತಾ ಇರ್ತದೆ, ಕಟ್ಕೊಂಡೊಳಗೂ ಒಂದಿಷ್ಟು ಹಿಟ್ಟು ಹಾಕ್ಬೋದು. ನೀನು ಇಲ್ಲಿ ಬಣ್ಣದ ಲೋಕಕ್ಕೆ ಹೋಯ್ತು ಅಂದ್ರೆ ಅಲ್ಲಿ ಚಾನ್ಸ್ ಇದ್ದಾಗ ಮಾಡ್ತೀಯ, ಚಾನ್ಸ್ ಇಲ್ಲದೆ ಹೋದಾಗ ಏನೂ ಇರೋಲ್ಲ. ಅಂದರೆ ನಿಜ ತಾನೇ, ಚಾನ್ಸ್ ಇದ್ದಾಗ ಮಾಡ್ತೀವಿ, ಚಾನ್ಸ್ ಇಲ್ಲ ಅಂದರೆ ತಿಂಗಳಾನುಗಟ್ಲೆ ಮನೇಲಿ ಕೂತಿರ್ತೀವಿ, ಯಾರೂ ನೋಡಲ್ಲ. ಸೊ ಈ ಬಣ್ಣದ ಪ್ರಪಂಚ ಬೇಡ, ಬಣ್ಣದ ಲೋಕ ಅದೇನೋ ಅಂತಾರೆ ಹಳ್ಳೀಲಿ ಹೇಳ್ತಾರೆ, ದೂರದ ಬೆಟ್ಟ ನುಣ್ಣುಣ್ಗೆ ಅಂತಾರೆ. ಹಂಗೆ ಬಣ್ಣದ ಲೋಕ ಬೇಡ ಮಗ, ನಿಂದು ಅಮ್ಮಯ್ಯ ಅಂತೀನಿ, ಊರಲ್ಲೇ ಅಚ್ಚುಕಟ್ಟಾಗಿ ಏನು ಇಲ್ಲೇ ಕೆಲಸ ಮಾಡ್ಕೊಂಡು ಹೋಗ್ಲ, 200-300 ಕೂಲಿ ಕೊಡ್ತಾರೆ.
ಹಿಂಗೆ ಹೇಳಿದ್ದು ಸ್ಟಾರ್ಟಿಂಗು. ಇಲ್ಲ ನಮ್ಮಪ್ಪ ಏನಾರು ಮಾಡ್ತೀನಿ ಮಾಡಲ್ಲ ನೀನು ಅಂದ. ಸರಿ ಆಯಿತು ಅಂದ್ಬಿಟ್ಟು ಕರೆದು ಬಂದೆ. ಬಂದು ಕಷ್ಟ ಇದ್ದಕ್ಕೆ ಹೋಗಿ ರಕ್ಷಣಾ ವೇದಿಕೆಯಲ್ಲಿ 1.5 ವರ್ಷ ಆಫೀಸ್ ಬಾಯ್ ಆಗಿದೆ, ಒಳ್ಳೆ ಸಂಬಳ ಕೊಟ್ಟರು, ಹಾಗೂ ಸ್ವಲ್ಪ ಕಷ್ಟ ತೀರ್ತು. ಆದರೂ ಈ ಬಣ್ಣದ ಗೀಳಂತ ಇರುತ್ತೆ, ಹಾಂ, ಅದು ಕಲೆ ಗೀಳೋ ಏನೋ ಗೊತ್ತಿಲ್ಲ, ನಾನು ಆ್ಯಕ್ಟ್ ಮಾಡೋವಂಥ ಹುಚ್ಚಿತ್ತು ಅಂದರೆ ಅವನಿಗೆ ಅದು ಕೆಣಕ್ತಾ ಇರ್ತದೆ. ಹಂಗೆ ನನಗೆ ಅವಾಗ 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 ಏನಾರು ಮಾಡು ಮಾಡು ಅಂತ ಒಂದು ಮನಸ್ಸು ಹೇಳ್ತಾನೆ ಇತ್ತು. ಸೊ ಈ ಕಡೆ ದಾರಿ ಮಾಡಿದೆ, ಹಸ್ಕೊಂಡಿದ್ರು ಪರವಾಗಿಲ್ಲ ಮಾಡಬೇಕು ಅಂದ್ಬಿಟ್ಟು ಇದಕ್ಕೆ ಈ ರೂಟಿಗೆ ಬಂದೆ. ಸೊ ದೇವ್ರ ಸಾಕ್ಷಿಯಾಗೂ ಜನಗಳ ಪ್ರೀತಿ ವಿಶ್ವಾಸ ಚೆನ್ನಾಗಿರೋದಕ್ಕೇನೋ ಇವತ್ತಿನವರೆಗೂ ನಾನು ಹಸ್ಕೊಂಡಿಲ್ಲ, ಊಟ ಮಾಡ್ಕೊಂಡು ಚೆನ್ನಾಗಿದ್ದೀನಿ. ಅದಕ್ಕೆ ಕಲರ್ಸ್ ಕನ್ನಡ ಸಾಕ್ಷಿ.